ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಶ್ರಾವಣ ಶನಿವಾರ ಫ್ರೆಂಡ್ಸ್, ಲಾಸ್ಟ್ ಶನಿವಾರ ಇದು. ದೇವಸ್ಥಾನಕ್ಕೆ ಬಂದಿದ್ವಿ ನಾವು ಮಕ್ಕಳು ಎಲ್ಲ. ನೋಡಿ ಸಮಯ ನೋಡಿ, ವಸಂತಪುರ ಟೆಂಪಲ್ ಬಂದಿದ್ವಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಂದ ಕ್ಯೂವಾ? ಇಲ್ಲಿಂದ ಕ್ಯೂ ಅಂತೆ ನೋಡಿ. ಜಾತ್ರೆ ಇದು, ವಸಂತಪುರ ವಲ್ಲಭ ಜಾತ್ರೆ. ಹಾ, ವರ್ಷಕ್ಕೆ ಬರ್ತೀರಾ ನೀವು? ಎಲ್ಲಿ ನಿಮ್ಮ ಮನೆ? ಎಲ್ಲಿ?
Welcome to
ಅಲ್ಲಿ ಬಬಲ್ಸ್ ಬಿಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ಹೋದ ವಾರ ಅಲ್ಲಿಂದ ಕ್ಯೂ ಇತ್ತು, ಅಲ್ಲಿಂದ ಹಂಗೆ ಕ್ಯೂ ಇತ್ತು. ಇವಾಗ ಇಲ್ಲಿಂದ ಕ್ಯೂ ಮಾಡಿದ್ದಾರೆ. ಯಾಕೆ ತಗೊಂತಿದ್ದ ಇದೆಯಾ ಅಂಬಿಕಾ? ನೀನ್ ಅನ್ಕೊಂತಿದ್ದ ನಿನ್ನ ನಡೀತೆ ಅಂತ ನಿಂಗೆ ಇಷ್ಟ ಓಪು?
ಕೆಪಾಸಿಟಿ ಆಂಟಿ.
ಆ
ಅದೇ ಮತ್ತೆ ಬರಬೇಕಿದ್ರೆ ಚೆನ್ನಾಗಿತ್ತಲ್ಲ.
ನೋಡಿದ್ರ, ನಾವ್ ನೆನ್ಸಿದ್ರೆ ಆಗಲ್ಲ ಅನ್ನೋದು ಆಗ್ಬಿಡುತ್ತೆ.
ಆಗ್ಬಿಡ್ತು ಆಂಟಿ, ಇವಾಗ ಬಸ್ಸಲ್ಲಿ ಹೋಗೋಣ ಆಂಟಿ, ಹೋಗ್ಬೇಕಾದ್ರೆ ಆಗಲ್ಲ ನನ್ ಕೈಯಲ್ಲಿ.
ಈ ಡೈಲಾಗ್ ಯಾಕೋ ರೀತಿದ್ಯಾ? ನಡಿ ಇನ್ನೊಂದು ರೌಂಡ್.
ಈ ಕಡೆ ಲೈನ್ ಮುಂದೆ ಇದೆ ನೋಡಿ.
ಇನ್ನ ನಡೀಲ, ಮುಂದೆ ಬಂದ್ರೆ ಲೈನ್ ಎಲ್ಲಿದೆ?
ಎತ್ಕೊ, ಎತ್ಕೊ. Very good.
ಹಾಡುಗಳು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಚೈನ್ ಎಲ್ಲ ಇದಾವೆ, ವಾಲೆಟ್ಗಳೆಲ್ಲ. ಎಷ್ಟು ರಶ್ ಇದೆ, ಸಾಯಂಕಾಲ ಇನ್ನೂ ರಶ್ ಆಗ್ಬಿಡುತ್ತೆ.
ಏನು ಸುಂದ್ರಿ, ನಾವು ದೇವಗಿರಿಗೆ ಹೋಗಿದ್ವಿ.
ಎಷ್ಟು ಅಂಕಲ್ ಒಂದು ಡಿಸೈನ್ ಮೇಲೆನಾ
ಅಲ್ಲ, 50 ರೂಪಾಯಿ ನಾಲ್ಕು, 100 ರೂಪಾಯಿ ನಾಲ್ಕು, 50 ರೂಪಾಯಿ ಒಂದು.
ಇದು? ಆ ಸೈಡ್ ಇರೋದು ಚಿಕ್ಕದು?
ಅದು 50 ರೂಪಾಯಿ ನಾಲ್ಕು, 100 ರೂಪಾಯಿ ನಾಲ್ಕು. ಅಲ್ಲೇ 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 ಅಲ್ಲೇ.
ಇದು ಯಾವ್ದು ಇದು?
ಇವಾಗ ನೋಡ್ಬೇಕಾ? ಇಷ್ಟ ತನಕ ಸಿಕ್ಲಿಲ್ವಲ್ಲ
ಇಲ್ಲ ವಿಹಾನ್ ಇರ್ತಾನೆ ಬಿಡು ನನ್ ಜೊತೆಯಲ್ಲಿ ಅವನ್ಗೆ. ಶಶಮೆ ಇದು ನೀರ್ ಹಂಗೆ ತಗೊಳ್ಳೋಣ. ಅಶೋಕನ್ ಕೂಡ ಒಬ್ಬರ ತಾಗೆ ನೀರ್ ಕೊಡ್ತಾರ.
ಯಾವ್ದವ?
ಸೊ ಅದು ಯಾರೇನೋ ಇದೆಯಾ?
ಸಿಗ್ತೇನೆ ಲೋಪ್ಲೆ.
ಹಾ, ಕಾಸಿಲ್ಲಪ್ಪ, ಬಾ.
ಹೋದ್ವಾರ ರಶ್ ಇರ್ಲಿಲ್ಲ.
ಹೋದ್ವಾರ ನಾವು ಬಂದಿದ್ವು, ಅಲ್ಲಿಂದ ಹಂಗೆ ಕ್ಯೂ ಇತ್ತು.
ಈ ವಾರ ಕಡೆ ವಾರ ಅಲ್ವಾ?
ಇನ್ನೇನು ವಿಹಾನ, ಸಾಯಂಕಾಲ ಇನ್ನೂ ರಶ್ ಆಗ್ಬಿಡುತ್ತೆ ಆಂಟಿ. ಅಲಂಕಾರ ಚೆನ್ನಾಗಿರುತ್ತಲ್ವಾ? ಇನ್ನೂ
ಚೆನ್ನಾಗಿದೆ ಅಂತ ಯಾರೋ ಹೇಳ್ಕೊಂಡು ಹೋಗ್ತಾ ಇದ್ರು.
ಹೌದಾ?
ತುಂಬಾ ಚೆನ್ನಾಗಿದೆ.
ನೈಟ್ ಅಲ್ಲಿ ಅಂತೂ, ಆದ್ರೆ ನೈಟ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆವಿ ರಶ್ ಇರುತ್ತೆ ಆಂಟಿ.
ಹೊಟ್ಟೆ ಹಸಿತಾ ಇದೆ.
ಯಾರ್ಗಂಟಿ ನಿಮ್ಗ?
ಅಲ್ಲಮ್ಮ, ಮಗುಂಗೆ, ಇವ್ರ ಮಗುಂಗೆ.
ನನ್ಗೂ ಹಸು ಆಗ್ತಾ ಇದೆ.
ತಿನ್ಕೊಬಿಡಿ ಪ್ರಸಾದ, ಇಲ್ಲಿ ಕೊಡ್ತಾರಲ್ಲ.
ದೇವ್ರ ದರ್ಶನ ಆಗ್ಲಿ ಅಂತ.
ನಾನ್ ಬೇಗ ಬಂದ್ಬಿಡ್ಬೋದು ಅಂತ ಅಡ್ಗೆನೂ ಮಾಡಿಲ್ಲ.
ಆಂಟಿ.
ಅಡ್ಗೆನೇ ಮಾಡಿಲ್ಲ.
ಹಾ,
ಹೇಳ್ತೀನಿ ಫೋನ್ ಮಾಡಿ.
ಎಲ್ರು ಹೋಗಿದ್ರೆ ಆಟ ಆಡ್ಕೊ ಬಂದ್ರ? ನೀರೇನಾದ್ರೂ ಸ್ವಲ್ಪ ತಗೊಂಡ್ ನೀರ್ ಕುಡಿ. ಕುಡಿಯೋ ನೀರ್ ಎಲ್ಲಿದೆ ನೋಡ್ಕೊಂಡು ಇಟ್ಕೊಳ್ರಿ ಒಂದ್ ಬಾಟ್ಲು.
ಹಾ, ಮುಂದೆ ನೋಡ್ಕೊಂಡು ನಡಿ.
ನೋಡಿ ಎಷ್ಟು ಲೈನ್ ಮುಂದೆ ಹೋಗ್ತಿಲ್ಲ
ಹಾಯ್.
ನೋಡಿ. ಎಲ್ಲ ದೇವ್ರ ದರ್ಶನಕ್ ಬಂದಿದ್ದಾರೆ ಆಂಟಿ ಅವರೆಲ್ಲ, ಕ್ಯೂಲ್ಲಿ ಬಂದಿದ್ದಾರೆ ಪಾಪ.
ಇವಲ್ಲೇ ಬರ್ಬೇಕಮ್ಮ, ಇನ್ನೇನ್ ಡೈರೆಕ್ಟ್ ಏನ್ ಬರತ್ತಲ್ಲ.
ಡೈರೆಕ್ಟ್ ಹಂಗ ಸ್ವಲ್ಪ ಏಜ್ ಆಗಿರೋರ್ನ ಆ ಕಡೆ ಬಿಟ್ರೆ ಚೆನ್ನಾಗಿರುತ್ತೆ.
ಬಿಡ್ತಾರ?
ಆ ಬಿಡ್ತಿಲ್ಲ ಆಂಟಿ.
ಬಿಡ್ತಾವ್ರ? ಬಿಡ್ತಾರೆ ಹೋಗಿ, ವಯಸ್ಸಾಗಿರೋರ್ನ ಬಿಡ್ತಾರಲ್ಲ ಹೋಗಿ.
ವಯಸ್ಸಾಗಿ ಅಲ್ಲಿ ಅಲ್ಲಿ ಹೋಗಿ ಕೇಳಿ ನೋಡಿ.
ಅಲ್ಲಿ ಅಲ್ಲಿ ಮುಂದೆ
ಹೋಗಿ ಬಿಡ್ತಾರೆ.
ಹೀಗೆ ಬನ್ನಿ, ನಿಂತ್ಕೊಳ್ಳಿ, ಪರವಾಗಿಲ್ಲ.
ಇಲ್ಲ ಅಲ್ಲಿ ಬಿಡ್ತಿದಾರೆ ಅನ್ಸುತ್ತೆ ನೋಡಿ ಆಂಟಿ, ಅಲ್ಲಿ ಇದಾರೆ ಹೋಗ್ತಿದಾರೆ.
ಹೋಗಿ ಹೋಗಿ ಬಿಡ್ತಾರೆ ಹೋಗಿ.
ನೋಡಿ, ಯಾರ್ಯಾರು ಹೋಗ್ತಾ ಇದಾರೆ ಈಗ ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ.
ಯಾರೋ ಪರಿಚಯ ಇರೋರು ನಡೀತೇವೆ.
ಮೋಸ ಮೋಸ.
ಆಂಟಿ ಹೋಗಂಗಿದ್ರೆ ಕೇಳ್ಕೊಂಡು ಬಿಡ್ತಿಲ್ವಂತ. ಹಾ,
ಏನಕ್ಕಂತೆ?
ಅಲ್ಲ, ಏನು ಕೆಲಸ ಇಲ್ಲ ಅಂದ್ರೆ ಕಂಬ ಹಾಕ್ಬಿಟ್ಟು ಅಂತ ಹೇಳ್ತಾರಲ್ವೇನೆ?
ಇವತ್ತು ನಮ್ ಹುಡುಗರ್ನೆಲ್ಲ ನಡ್ಸ್ಕೊಂಡ್ ಕರ್ಕೊಂಡ್ ಬಂದಿದೀವಿ ನಮ್ ಮನೆ ಹತ್ರ ಇಂದ.
ಹೌದಾ? ಎಲ್ಲಿ ಮನೆ?
ಜಂಬೂ ಸರ್ದಿನ್ನೆ ನಡೆಸಿದ್ರು, ಎಲ್ಲ ನಡೆದ್ರು.
ಅಯ್ಯಪ್ಪ, ಅಲ್ಲಿಂದ ನಡ್ಸ್ಕೊ ಬಂದಿರೋದ? ಹ್ಮ್.
ಕೇಳ್ದೆ ಮಾತು, ಏನ್ರ ನಡೀತೀರೇನ್ರ ಹೋಗೋಣ ಅಂತ. ಹಾ ನಡೀತೀವಿ ಅಂದ್ರು. ಅದು ಸ್ವಲ್ಪ ಕ್ಲೋಸ್ ಮಾಡೋದೇ ಒಳ್ಳೇದು, ಇಲ್ಲಾಂದ್ರೆ ಧೂಳೆಲ್ಲ ಹೋಗ್ಬಿಡುತ್ತೆ.
ಅಕ್ಕಿ ಹಿಟ್ಟು. ಹಾ, ಅದೇ ಮುರುಕು.
ಒಲೆ ನೋಡಿ ಎಷ್ಟ್ ಚೆನ್ನಾಗಿದೆ ಕಲರ್ ಕಲರ್ ಅಲ್ಲಿ.
ಒಂದೇ ಕಡೆ.
ಆಗಿನ ಕಾಲದಲ್ಲೆಲ್ಲ ಬೆಳ್ಳಿ ಡಾಬುಗಳು ಹಾಕ್ತಿದ್ರು,
ಬಂಗಾರದ್ದು ಹಾಕ್ತಿದ್ರಮ್ಮ.
ಬಂಗಾರದ್ದು. ಹಾ, ನಮ್ಮ ಅಜ್ಜಿಯವರೆಲ್ಲ ಬೆಳ್ಳಿದ್ ಯೂಸ್ ಮಾಡಿದ್ರೆ.
ನಮ್ಮ ಅಜ್ಜಿಯವರೆಲ್ಲ ಬೆಳ್ಳಿ ಡೈಲಿ ಯೂಸ್ಗೆ
ಬೆಳ್ಳಿದು ಹೌದು, ಡೈಲಿ ಯೂಸ್ಗೆ. ಆಂಟಿ ಕೊಟ್ಟಿದ್ದು ಪ್ರಸಾದ.
ಪುಳಿಯೋಗರೆ ಕೊಟ್ಟಿದ್ದು.
ಹೌದಾ, ನಮ್ಗೆಲ್ಲ ಲಾಡು ಸಿಕ್ತು.
ಪುಳಿಯೋಗರೆ ಮುಗ್ದೋಗಿತ್ತೇನೋ.
ಹಾ ಹಾ.
ನೋಡಿ ಇವ್ರಿಗೆಲ್ಲ ಇಲ್ಲ ಕಡೆ ಪುಳಿಯೋಗರೆ ಖಾಲಿ ಆಗೋಗಿದೆ ಲಾಡು.
ಪೊಂಗಲ್ ಕಣೆ, ಸ್ವೀಟ್ ಪೊಂಗಲ್.
ಹೌದಾ? ನಮ್ಗ
ನಮಗೆಲ್ಲ ಇಷ್ಟು ಜನ ಇದ್ದಾರೆ ಅಲ್ಲಿವರೆಗೂ. ಇಲ್ಲ ಕಣೆ, ಅಲ್ಲಿ ಲಾಡು ಮುಗೀತು, ಪೊಂಗಲ್ಲು.
ಆದ್ರೆ ಯಾರೊಬ್ರು ಇವತ್ತು ದಾನ ಅನ್ನದಾನ ಮಾಡ್ತಿರ್ತಾರಲ್ವಾ,
ಇನ್ಯಾವ ಪೊಂಗಲ್ ಸಿಗುತ್ತ ನಮ್ಗೆ? ಸಿಕ್ಕೇ ಸಿಕ್ಕತ್ತೆ.
ಸಿಗುತ್ತೆ, ಕೊಟ್ಟೆ ಕೊಡ್ತಾರೆ ಎಲ್ರಿಗೂ ಸಿಗುತ್ತೆ.
ನಾನು ಅಲ್ಲಿ ದೇವಗಿರಿ ದೇವಸ್ಥಾನದಲ್ಲಿ ಯಾರೋ ಕೊಡ್ತಾ ಇದ್ರೆ ಹೋಗಿ ಪ್ರಸಾದ.
ಸೂಪರ್ ಕಿಲ್ಲ ದೇವಗಿರಿ.
ಎಲ್ಲಿ ಆಂಟಿ, ಎಲ್ಲಿ ಅದು?
Devagiri second stage, Banashankari second stage.
Banashankari second ಅಲ್ಲಿ ಇದೆ ವೆಂಕಟರಮಣ ಸ್ವಾಮಿ ದೇವಸ್ಥಾನನ?
ದೊಡ್ಡದಾಗಿದೆ, ಸೂಪರ್ ಆಗಿದೆ.
ನಂಗ್ ಗೊತ್ತಿಲ್ಲ.
ನಾವ್ ಅಲ್ಲಿ ಮುಗಿಸ್ಕೊಂಡೆ ಇಲ್ಲಿ.
ನಾನು ಈ ಕಡೆ ಜಲ್ಲಿ ಮಿಷಿನ್ ಹತ್ರ ಹೋಗ್ತೀನಿ, ಎಲೆಕ್ಟ್ರಾನಿಕ್ ಸಿಟಿ ರೋಡ್, ಅಲ್ಲಿ ತುಂಬಾ ಚೆನ್ನಾಗಿದೆ, ಬೆಟ್ಟದ ಮೇಲೆ ಇರೋದು.
ಏನ್ ಮೂವ್ ಆಗ್ತಾ ಇದಾರೆ ಕಣೆ ಇವ್ರು.
ಆಮೇಲೆ JP Nagar second phase ಅಲ್ಲಿ ಹೋಗ್ತೀವಿ.
ಅದು ಸಖತ್ತಾಗಿದೆ. ಅದು ವಿಶಾಲವಾದ ವೆಂಕಟರಮಣ.
ಅಲ್ಲಿ ಒಳಗಡೆ ಇದ್ ಮಾಡ್ತಾ ಇಲ್ಲ.
ಒಳಗಡೆ.
ಇಲ್ಲ
ಪಾಪ ಕಾಲ್ ನೋವು ಅಂತ ಹೇಳ್ಬಿಟ್ಟು ಪ್ರಜ್ಜು ಎಲ್ಲ ಲೋಕ್ ಕುತ್ಕೊಂಡ್ಬಿಟ್ಟಿದ್ದಾರೆ.
ದರ್ಶನ ಮುಗಿದ್ ಬಂದ್ಮೇಲೆ ಗೊತ್ತಾಯ್ತು ಅವ್ರು ಇದಾರೆ
ಅಶೋಕ, ಚರಣ್, ಪ್ರಜ್ಜು,
ಅಂದ್ರೆ ಇಷ್ಟೊಂದು ರಶ್ ಇರ್ಲಿಲ್ಲ.
ವಿಹಾನು. ಆಗ್ತಾ ಇದೆ, ಆಗ್ತಾ ಇದೆ ನೋಡಿ. ಆ ಸೈಡ್ ಆಂಜನೇಯ ಸ್ವಾಮಿ ಇದೆ, ಇದು ಅಮ್ಮನವ್ರ ದೇವಸ್ಥಾನ. ಈ ಕಡೆ ಇರೋದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಆ ಕಡೆ ಶಿವನ್ ದೇವಸ್ಥಾನ ಇದೆ.
ಇವಾಗ ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ.
ಈಗ ಹೋಗ್ತಿದೆ ಆ ಕಡೆನೂ ಪರವಾಗಿಲ್ಲ ಆಂಟಿ. ಆಂಟಿ ಅದು ವೆಂಕಟರಮಣ ಸ್ವಾಮಿ ಅಲ್ವಾ ಮೇಲೆ?
ಹೌದು,
ವೆಂಕಟರಮಣ ಸ್ವಾಮಿ, ಆಮೇಲೆ ಅಮ್ಮನವರು,
ಆ ಕಡೆ ಇರೋದು ನರಸಿಂಹಸ್ವಾಮಿ.
ಆ ಸೈಡ್ ನರಸಿಂಹಸ್ವಾಮಿ.
ನಾವು ಅಲ್ಲಿ ಹೊರ್ಟೋಗಿರ್ತೀವಿ.
ಯಾರೇ
ಆ ಕಡೆ ಬರಕ್ ಆಗಲ್ಲ.
ಬರಕ್ ಆಗಲ್ವೇ?
ಹಾ,
ಇಲ್ಲಿ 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 ತಗೊಂಡ್ಬರ್ತೀವಿ.
ಹತ್ರ ಪತ್ರಪ್ಪ ನಡೀರಪ್ಪ.
ಹಿಂಗೆ ಕನೆಕ್ಟ್ ಆದವ್ರಿಗೆ, ಹಿಂಗೆ ಕನೆಕ್ಟ್ ಆಗಿರೋರ್ ಜೊತೆ ತೆಲುಗು.
ಚರಣ್, ಏನೋ ಮಾಡ್ತಾ ಇದೀಯಾ?
ತೆಲುಗು ನಮ್ಮ ಮಾತೃಭಾಷೆ. ಮನೇಲಿ ಇಟ್ಕೊಬೇಕು, ಬೇಡ. ಇನ್ನಪ್ಪ ಮಾತಾಡೋದೇನೆ ನೋಡಮ್ಮ ಇವಳು.
ಹಂಗಾಗಲ್ಲ.
ದೇವಗಿರಿ ದೇವಸ್ಥಾನ ಏನ್ ಸಖತ್ತಾಗೈತೆ ಗೊತ್ತೇನೆ? ಸಡನ್ ನೇತ್ರ ಅಳದ್ರಿ ಅಂತ ತಲೆಗೆ ಹೋಗಿಲ್ಲ ನಾನು ನೋಡಿ ನೇತ್ರ ಆಗ್ಬಿಟ್ಟೆ.
ಎಂಕಲ್ ಅಂತವ್ರನ್ನ ಬಿಡ್ಬೇಕು. ಪಾಪ ನೋಡಿ, ಅವ್ರಿಗೆ ನಡಿಯಕ್ಕೆ ಆಗಲ್ಲ.
ನಮ್ಗಳು ಕೂದಲು ನೋಡೋ, ಅದಕ್ಕೆ ಈ ಮಟ್ಟ.
ಬಾಬ್ ಕಟ್ಟು.
ಮಾಡಿಸ್ಬೇಕು ಮಾಡಿಸ್ಬೇಕು.
ಒಂದ್ 15 ವರ್ಷದಿಂದ ಬರ್ತಿದ್ರ.
ನಾನು
ವಿಹಾನ್
ಇಲ್ಲ.
ఇంకా బిర్యానీ లోపలికి దర్శనం అవుతుంది. అశోక, అశోక పిల్ల చూడరా, కూకరు ఎంత బాగా ప్రసాదం తింటా ఉన్నాడు.
ನೋಡಲ್ಲಿ ನೀನ್ ಇದೆಯಾ ಬೆಸ್ಟ್.
ವಿಹಾನ, ನೀನ್ ಬರುವಾಗ ಅಲ್ಲಿ ಕುತ್ಕೋ, ಫೋಟೋ ತೆಗಿತೀನಿ, ಓಕೆನಾ? ಕುತ್ಕೋ.
ಚಾಕ್ಲೇಟಾ?
ಬನ್ರಿ ಬನ್ರಿ.
ನೋಡಿ ಫ್ರೆಂಡ್ಸ್, ಆಂಟಿ ಆರ್ತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಹಂಗೆಲ್ಲ ಮಾಡ್ಕೊಂಡು
ಹಾಯ್. Mic testing 1 2 3. ನಮ್ಮ ಹೆಸರು ಅಶೋಕ್ ರಾಜ್ಕುಮಾರ್.
ನೋಡಿ, ಆಂಟಿ ಫುಲ್ ರೆಡಿ ಮಾಡ್ಕೊಂಡಿದ್ದಾರೆ. ತೋರ್ಸಿ ಆಂಟಿ.
ಅಲ್ಲಿ ಕಾಯಿ ಹೊಡೆಯೋದು.
ಅಲ್ಲಿ ಕಾಯಿ ಹೊಡಿತಾರಂತೆ.
ಏ, ಎಲ್ರು ಒಟ್ಟಿಗೆ ಇರ್ರೋ ಮಾಡಷ್ಟೇ. ನೋಡೋದು ಬರ್ತಾ ಎಲ್ಲ ರೆಕಾರ್ಡ್ ಮಾಡ್ಕೋ ಈ ಕಡೆ. ನಿಧಾನ ಶಮೆ. ಗೋವಿಂದ.
ದರ್ಶನ ಆಯ್ತು, ಒಳಗಡೆ ದರ್ಶನ ಮಾಡ್ಕೊ ಬಂದ್ವಿ. ಪ್ರಸಾದನು ಕೊಟ್ರು. ಒಳಗಡೆ ರೆಕಾರ್ಡ್ ಮಾಡಕ್ ಬಿಡ್ಲಿಲ್ಲ, ಯಾಕಂದ್ರೆ ಫುಲ್ ರಶ್ ಇತ್ತು. ಆಮೇಲೆ ಒಳಗಡೆ ಫೋನ್ ಅಲೋ ಇಲ್ಲ, ಅದಕ್ಕೋಸ್ಕರ ಒಳಗಡೆ ರೆಕಾರ್ಡ್ ಮಾಡಕ್ಕಾಗಿಲ್ಲ. ನಮ್ ದೇವ್ರ ದರ್ಶನ ಆಯ್ತು. ಇವರೆಲ್ಲ ಹುಡುಗರು ಎಲ್ಲಿದಾರ ಗೊತ್ತಿಲ್ಲ, ಫೋನ್ ಮಾಡ್ತೀನಿ.
ಅಲ್ಲ ಮ್ಯಾಮ್, ರಾ ಮ್ಯಾಮ್, ಪ್ರಸಾದం తిందాము, ప్రసాదం తిందాం రా అండి.
ನೋಡಿ ಫ್ರೆಂಡ್ಸ್, ಎಲ್ಲ ನಾವು ಪ್ರಸಾದ ತಿಂತಾ ಇದೀವಿ ಕುತ್ಕೊಂಡು.
పాల్బోతు
ಏ ಪ್ರಸಾದ ಯಾರಿಗಾದ್ರೂ ಬೇಕಂದ್ರೆ ಇಸ್ಕೊ ಬಂದು ತಿನ್ರಿ, ಪ್ರಸಾದ ಕೊಡ್ತಾರೆ.
ಬೆಂದೇ ಇಲ್ಲ.
బడ్జెట్ లేదు మామ,
ಇಲ್ಲಿ ತೋರ್ಸಿ ಆಂಟಿ, ಇಲ್ಲಿ ತೋರ್ಸಿ ಆಂಟಿ.
ನೋಡಿ ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ಆಯಿತು, ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಅವರೆಲ್ಲ ಆಲ್ರೆಡಿ ಅಲ್ಲಿ ಬಸ್ ಸ್ಟಾಪ್ ಹತ್ರ ಇದ್ದಾರೆ. ನೋಡಿ, ಇದು ಮುತ್ತಿಂದು ಡಾಲರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ.